ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ ಹಾಲ್ನಿಂದ ಹೊರಬರ್ತಾರೆ ಆರೋಪಿಗಳು. ಆರೋಪಿಗಳನ್ನ ಹೊರ ಕರೆತಿರ್ತಾರೆ ಅವರ ವಕೀಲರು, ಪೊಲೀಸರು ಕೂಡ ಹೊರತರಲಿಕ್ಕೆ ಎಲ್ಲ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸಿಟಿ ಸಿವಿಲ್ ಕೋರ್ಟ್ನ ಆವರಣದ ನೇರ ಪ್ರಸಾರದ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಿ. ಪ್ರಕರಣದ ವಿಚಾರಣೆ ನವೆಂಬರ್ ಹತ್ತಕ್ಕೆ ಮುಂದೂಡಿಕೆ ಆದರೂ ಕೂಡ ಜನಜಂಗುಳಿ ಮಾತ್ರ ಇನ್ನೂ ಕಡಿಮೆಯೇ ಆಗಿದೆ. ಜನ ಸೇರಿರೋದ ದರ್ಶನ್ ಅವರನ್ನು ನೋಡ್ಲಿಕ್ಕೆ ಅಂದ ಮೇಲೆ ದರ್ಶನ್ ಹೋಗೋವರೆಗೂ ಕೂಡ ಜನ ಅಲ್ಲಿಂದ ಖಾಲಿ ಮಾಡೋದಿಲ್ಲ. ಹೀಗಾಗಿ ದರ್ಶನ್ ನೋಡಬೇಕು ಅಂತ ಹೇಳಿ ಜಮಾವಣೆಗೊಂಡಿರುವಂತಹ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದು ಕೇವಲ ದರ್ಶನ್ನ ಪ್ರಕರಣದಿಂದ ಇಷ್ಟೊಂದು ಜನ ಸೇರಿದ್ರೆ ಇತರ ಪ್ರಕರಣಗಳು, ಇತರ ಆರೋಪಿಗಳ ವಿಚಾರಣೆ, ಇತರ ಪ್ರಕರಣಗಳ ವಿಚಾರಣೆ ಏನೆಲ್ಲ ಆಗಬಹುದು ಅಂತ ಹೇಳಿ ಸಿಕ್ಕಾಪಟ್ಟೆ ಅಡಚಣೆ ಆಗಿದೆ. ಜೊತೆಗೆ ನೋಡಿ, ಕೆಲವಷ್ಟು ಜಡ್ಜ್ಗಳ ಕಾರ್ಗಳು ಹೋಗ್ಲಿಕ್ಕೂ ಕೂಡ ಅವಕಾಶ ಸಿಕ್ಕಿಲ್ಲ. ಈಗ ನೋಡ್ತಾ ಇದ್ದೀರಿ ಹೊರ ಬರ್ತಾ ಇರುವಂತಹ ದೃಶ್ಯ ಇದು. ಪೊಲೀಸ್ ವಾಹನದಲ್ಲಿ ಆರೋಪಿಗಳು ಕುಳಿತುಕೊಂಡಿದ್ದಾರೆ. ಇಲ್ಲಿಂದ ಪರಪ್ಪನ ಅಗ್ರಹಾರಕ್ಕೆ ಈ ಪೊಲೀಸ್ ವಾಹನದಲ್ಲಿ ಕಳಿಸಿಕೊಡಲಾಗ್ತಾ ಇದೆ. ನೇರ ಪ್ರಸಾರದ ದೃಶ್ಯಾವಳಿಗಳಿವು. ಈ ನೇರ ಪ್ರಸಾರದ ದೃಶ್ಯಾವಳಿಗಳಲ್ಲಿ ಪೊಲೀಸ್ ವ್ಯಾನ್ ಹೋಗ್ತಿರುವಂತಹ ದೃಶ್ಯವನ್ನು ಗಮನಿಸ್ತಾ ಇದ್ದೀರಿ. ಕೋರ್ಟ್ನಿಂದ ಆರೋಪಿಗಳನ್ನ ಜೈಲಿಗೆ ಕರೆದುಕೊಂಡು ಹೋಗ್ತಿರುವಂತಹ ದೃಶ್ಯ ಇದು. ಎಸ್ ದರ್ಶನ್ ಹಾಗೂ ಇತರ ಆರೋಪಿಗಳು, ಏಳು ಜನ ಆರೋಪಿಗಳು ಸಿಟಿ ಸಿವಿಲ್ ಕೋರ್ಟ್ನಿಂದ ಪರಪ್ಪನ ಅಗ್ರಹಾರಕ್ಕೆ ಹೋಗುತ್ತಿರುವಂತಹ ದೃಶ್ಯಾವಳಿಗಳು. ದರ್ಶನ ನೋಡಬೇಕು ಅಂತ ಕಾಯ್ತಾ ಇದ್ದಂತ ಜನ ದರ್ಶನ್ನ ಮುಖವನ್ನ ಎಷ್ಟರ ಮಟ್ಟಿಗೆ ನೋಡಿದ್ದಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನೋಡಬೇಕು ಅಂತ ಬಂದಂತ ಜನ ಈಗ ಸಿಟಿ ಸಿವಿಲ್ ಕೋರ್ಟ್ ಆವರಣದಿಂದ ತೆರಳುತ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ದರ್ಶನ್ ಅವರನ್ನು ಕೂಡ ಪೊಲೀಸ್ ಬಸ್ನಲ್ಲಿ, ಪೊಲೀಸ್ ವ್ಯಾನ್ನಲ್ಲಿ ಪರಪ್ಪನ ಅಗ್ರಹಾರಕ್ಕೆ ಕರೆದುಕೊಂಡು ಹೋಗಲಾಗಿದೆ. ಇಲ್ಲಿಂದ ನೇರವಾಗಿ ಪರಪ್ಪನ ಅಗ್ರಹಾರ. ಇನ್ನು ಏಳು ದಿನ ನಂತರದಲ್ಲಿ ಇನ್ನು ಏಳು ದಿನದ ನಂತರದಲ್ಲಿ ಅಗೇನ್ ಮತ್ತೆ ಕೋರ್ಟಿಗೆ ಹಾಜರಾಗಬೇಕಾ ಅಥವಾ ವಿಡಿಯೋ ಕಾನ್ಫರೆನ್ಸ್ ಮೂಲಕವೇ ಹಾಜರಾಗಲಿಕ್ಕೆ ಅವಕಾಶವನ್ನ ಕೊಡ್ತಾರಾ ಅಂತ ನೋಡಬೇಕಾಗಿದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಜೈಲಿನಿಂದಲೇ ಟ್ರಯಲ್ಗೆ ಹಾಜರಾಗಲಿಕ್ಕೆ ಅವಕಾಶವನ್ನ ಕೊಟ್ಟಿರುವಂತ ನಿದರ್ಶನಗಳಿದ್ದಾವೆ. ಈಗಲೂ ಕೂಡ ಅದೇ ರೀತಿ ಆಗಬಹುದು ಅಂತ ಅಂದುಕೊಳ್ಳಬೇಕಾಗತ್ತೆ. ಯಾಕೆಂದ್ರೆ ಜಾಮೀನಿಗಾಗಿ ವಿಚಾರಣೆ ನಡೆದ ಸಂದರ್ಭದಲ್ಲೂ ಕೂಡ ಅನೇಕ ಬಾರಿ ದರ್ಶನ್ ಜೈಲಿನಿಂದಲೇ ವಿಚಾರಣೆಗೆ ಬಂದಿದ್ದಾರೆ. ಅಂದ್ರೆ ಜೈಲಿನಿಂದಲೇ ವಿಡಿಯೋ ಕಾನ್ಫರೆನ್ಸ್ ಮೂಲಕವೇ ವಿಚಾರಣೆಗೆ ಬಂದಿದ್ದಾರೆ. ಇವತ್ತು ಖುದ್ದಾಗಿ ಹಾಜರಾಗಿದ್ದ ಕಾರಣಕ್ಕಾಗಿ ಜೈಲಿನಲ್ಲಿ ಜೈಲಿನಿಂದ ನೇರವಾಗಿ ಪೊಲೀಸ್ ವ್ಯಾನ್ ಮೂಲಕ ಕರೆತಂದು ಅಗೇನ್ ಪೊಲೀಸ್ ವ್ಯಾನ್ ಮೂಲಕ ಜೈಲಿಗೆ ಸಾಗಿಸಲಾಗ್ತಾ ಇದೆ. ಎಲ್ಲ ಆರೋಪಿಗಳು ಒಂದೇ ಬಸ್ನಲ್ಲಿದ್ದಾರೆ. ಅಂದ್ರೆ ಎಲ್ಲ ಏಳು ಆರೋಪಿಗಳು, ಉಳಿದ ಹತ್ತು ಆರೋಪಿಗಳು ಜಾಮೀನಿನ ಮೇಲೆ ಆಚೆ ಇದ್ದಾರೆ. ಒಟ್ಟು ಹದಿನೇಳು ಆರೋಪಿಗಳು ಕೂಡ ಕೋರ್ಟ್ಗೆ ಹಾಜರಾಗಬೇಕು ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದ್ದು, ಖುದ್ದು ಹಾಜರಾಗಬೇಕು ಅಂತ ಹೇಳಿ. ಹತ್ತು ಜನ ನೇರವಾಗಿ ಬಂದು ಕೋರ್ಟ್ಗೆ ಹಾಜರಾಗಿದ್ರು. ಇನ್ನೇಳು ಜನ, pavithra gowda, ದರ್ಶನ್ ಸೇರಿದಂತೆ ಇನ್ನೇಳು ಜನರು ಮಾತ್ರ ಪರಪ್ಪನ ಅಗ್ರಹಾರದಿಂದ ಪೊಲೀಸ್ ವ್ಯಾನ್ ಮೂಲಕ ಹಾಜರಾಗಿ ವಾಪಸ್ ತೆರಳಿದ್ದಾರೆ. ಈ ಪ್ರಕರಣದಲ್ಲಿ ಒಟ್ಟು ಹದಿನೇಳು ಆರೋಪಿಗಳು ಇವತ್ತು ಹಾಜರಾಗಿದ್ರು. ಆ ಪೈಕಿ ಅಟೆಂಡೆನ್ಸ್ ಅನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಯಾರೇ ಗೈರಾಗಿದ್ರು ಕೂಡ, ಯಾಕಂತ ಹೇಳಿದ್ರೆ ಇವತ್ತು ಅತ್ಯಂತ ಮಹತ್ವದ ದಿನ. ಕಾನೂನಿನ ಪ್ರಕ್ರಿಯೆಯಲ್ಲಿ ದೋಷಾರೋಪವನ್ನ ಹೊರಿಸೋದಿದೆಯಲ್ಲ, ಚಾರ್ಜ್ ಫ್ರೇಮಿಂಗ್ ಇದೆಯಲ್ಲ, ಅತ್ಯಂತ ಪ್ರಮುಖವಾದ ದಿನ ಇದು. ಸೊ ಹೀಗಾಗಿ ಈ ದಿನ ಗೈರಾದ್ರೆ ಅದಕ್ಕೆ ಬೇರೆಯದ್ದೇ ರೀತಿಯಲ್ಲಿ ಅರ್ಥ ಕೊಡಬೇಕಾಗತ್ತೆ. ಸೊ ಹೀಗಾಗಿ ಯಾರು ಕೂಡ ಗೈರಾಗಿಲ್ಲ ನಮ್ಮ ಮಾಹಿತಿ ಇದೆ. ನವೆಂಬರ್ ಹತ್ತಕ್ಕೆ ವಿಚಾರಣೆಯನ್ನ ಕೋರ್ಟ್ ಕೈಗೆತ್ತಿಕೊಳ್ಳುತ್ತೆ. ಮೂರು ಸಾವಿರದ ಒಂಬೈನೂರ ತೊಂಬತ್ತೆರಡು ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿದೆ.
ಯಾವ ರೂಟಲ್ಲಿ ಬಂದ ಗೊತ್ತಾಗ್ತಿಲ್ವಲ್ಲ.
ಅದರಲ್ಲಿ ಅನೇಕ ಅಂಶಗಳನ್ನ ಉಲ್ಲೇಖ ಮಾಡಲಾಗಿದೆ. ಸಾಂದರ್ಭಿಕ ಸಾಕ್ಷಿಗಳು, ಟೆಕ್ನಿಕಲ್ ತಾಂತ್ರಿಕ ಸಾಕ್ಷಿಗಳು, ಸಾಂದರ್ಭಿಕ ಸಾಕ್ಷಿಗಳು, ಅಲ್ಲಿ ದೊರೆತಂಥ ಪ್ರತ್ಯಕ್ಷ ಸಾಕ್ಷಿಗಳು, C D R call details report analysis ಎಲ್ಲವನ್ನು ಕೂಡ ಅಲ್ಲಿ ದಾಖಲು ಮಾಡಲಾಗಿದೆ. ಪೊಲೀಸರು ದರ್ಶನ್ನ ಕೇಸನ್ನ ಅತ್ಯಂತ ಅಚ್ಚುಕಟ್ಟಾಗಿ ವಿಚಾರಣೆಯನ್ನ ಮಾಡಿದ್ದಾರೆ, ಅಚ್ಚುಕಟ್ಟಾಗಿ ತನಿಖೆಯನ್ನ ಮಾಡಿದ್ದಾರೆ. ಒಂದು ಕೂದಲೆಳೆಯಷ್ಟು ಕೂಡ ಸಾಕ್ಷ್ಯವನ್ನ ಮಿಸ್ ಮಾಡದ ರೀತಿಯಲ್ಲಿ, ಒಂದು ಕೂದಲೆಳೆಯಷ್ಟು ಚಿಕ್ಕ ಸಾಕ್ಷ್ಯವನ್ನು ಕೂಡ ನಿರ್ಲಕ್ಷ್ಯ ಮಾಡದ ರೀತಿಯಲ್ಲಿ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಿದ್ದನ್ನ ಗಮನಿಸಿದ್ದೇವೆ.
ಆ ಕಡೆ ಬಂದ್ಬಿಟ್ಟವ್ರಲ್ವಾ, ಹಿಂದ್ಗಡೆ ಬಂದ್ಬಿಟ್ಟವ್ರೆ.
ಹೀಗಾಗಿ ಈ ಪ್ರಕರಣದ ಸತ್ಯಾಸತ್ಯತೆ ಬಯಲಾಗಬೇಕಾಗಿದೆ.
ಸರ್
ಈ ಪ್ರಕರಣದ ಸತ್ಯಾಸತ್ಯತೆ ನಂತರದಲ್ಲಿ
ಅಯ್ಯೋ, ಟಚ್ ಆಗ್ತದೆ ನನಗಿಲ್ಲಿ ಕ್ಯಾಮ್ರಾಗೆ.
ಯಾರಿಗೆ ಜೈಲು, ಯಾರಿಗೆ ಜೈಲು ಮುಕ್ತ ಅನ್ನೋದು ಗೊತ್ತಾಗುತ್ತೆ.
ಪೊಲೀಸರು ಓಡ್ತಾ ಇದಾರ.
ಈಗಲೂ ಕೂಡ ನೇರ ಪ್ರಸಾರದ ದೃಶ್ಯಾವಳಿಗಳನ್ನು ನೀವು ಕೂಡ ಗಮನಿಸ್ತಾ ಇದ್ದೀರಿ. ಅಲ್ಲಿ ಮೊಬೈಲ್ ಹಿಡಿದುಕೊಂಡು ನಿಂತಿದ್ದಾರೆ ಜನಾನೇ ಬಹುತೇಕರು. ನನಗನಿಸಿದ ಪ್ರಕಾರ ದರ್ಶನ್ ಈಗ ಹೋದಂತ ವ್ಯಾನ್ ನಲ್ಲಿ ಹೋಗಿಲ್ಲ ಅಂತ.
ಶೇಖ್ ಅಬ್ದುಲ್ಲಾ
ಈಗಲೂ ಕೂಡ ಹಾಗೆ
ಬಂದ್ರು.
ಎಸ್, ದರ್ಶನ್ ತೆರಳಿದ್ದಾರೆ ಅಲ್ಲಿಂದ. ದರ್ಶನ್ ಅಲ್ಲಿಂದ ತೆರಳಿದ್ದಾರೆ. ದರ್ಶನ್ ಜೊತೆಗೆ ಇತರ ಆರೋಪಿಗಳು ಕೂಡ ಈ ವ್ಯಾನ್ನ ಮೂಲಕ, ಪೊಲೀಸ್ ವ್ಯಾನ್ನ ಮೂಲಕ ತೆರಳಿದ್ದಾರೆ. ಆ ಸಂದರ್ಭದಲ್ಲಿ ಕೆಲವಷ್ಟು ನೂಕು ನುಗ್ಗಲು ಕೂಡ ಉಂಟಾಯಿತು. ಜನ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಸೇರ್ತಾರೆ ಅಂತ ಹೇಳಿದ್ರೆ ಬಹಳ ಭಯಾನಕ ರೀತಿಯಲ್ಲಿ ವಾತಾವರಣ ಸೃಷ್ಟಿಯಾಗುತ್ತೆ. ನಾವು ಗಮನಿಸಿದ್ವಿ ಹಿಂದೆ. ಒಂದು ಕಡೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸ್ಟ್ಯಾಂಪೇಡ್ ಆಗಿ ಹನ್ನೊಂದು ಜನ ಕಾಲ್ತುಳಿತದಲ್ಲಿ ಮೃತಪಟ್ಟರು. ನಟ ವಿಜಯ್ ತನ್ನ ರಾಜಕೀಯ ಪಕ್ಷದ ರ್ಯಾಲಿಯಲ್ಲಿ ನಲವತ್ತಕ್ಕೂ ಹೆಚ್ಚು ಜನ ಮೃತಪಟ್ಟರು. ಕಳೆದ ಕೆಲ ದಿನಗಳ ಹಿಂದಷ್ಟೇ ಶ್ರೀಕಾಕುಳಂನಲ್ಲಿ ವೆಂಕಟೇಶ್ವರನ ದರ್ಶನಕ್ಕಾಗಿ ಬಂದಿದ್ದಂಥವರು ಕೂಡ ಮೃತಪಟ್ಟರು. ಈಗ ಮತ್ತೊಮ್ಮೆ ಈ ರೀತಿ ಸನ್ನಿವೇಶ ನೋಡಿ ಎಷ್ಟೊಂದು ಜನ.